ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಾ ಇದ್ದಾನೆ. ನಾನು ಯುದ್ಧವನ್ನ ಮಾಡುವುದಿಲ್ಲ, ಗುರುಗಳನ್ನು, ಹಿರಿಯರನ್ನು, ಬಾಂಧವರನ್ನ ಕೊಲ್ಲಬೇಕಾಗ್ತದೆ ಅಂತ ಹೇಳಿದ ಅರ್ಜುನ. ಅವರೆಲ್ಲ ಸಾಯುತ್ತಾರೆ, ಯುದ್ಧವನ್ನು ಮಾಡುವುದಿಲ್ಲ. ಕೃಷ್ಣ ಇದಕ್ಕೆ ಉತ್ತರ ಹೇಳಿದ, ಅವರೆಲ್ಲ ಸಾಯುತ್ತಾರೆ ಅಂತ ದುಃಖ ಪಡ್ತಾ ಇದೆಯಲ್ಲ, ಏನು ನಿನ್ನ ಭಾವ? ಆತ್ಮಸ್ವರೂಪ ನಾಶ ಆಗ್ತದೆ ಅಂತ ದುಃಖ ಪಡ್ತೀಯೋ, ಅಥವಾ ಈ ದೇಹ ನಾಶ ಆಗ್ತದೆ ಅಂತ ದುಃಖ ಪಡ್ತೀಯೋ? ದೇಹ ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ, ದೇಹ ನಾಶ ಆದ್ರೆ ಆತ್ಮವೂ ನಾಶ ಆಯಿತು ಅಂತ ದುಃಖ ಪಡ್ತೀಯೋ ಅಂತ ಕೇಳಿದರೆ, ಕೃಷ್ಣ ಅದಕ್ಕೆಲ್ಲ ಉತ್ತರ ಕೊಟ್ಟ. ಆತ್ಮ ಸಾಯುವುದಿಲ್ಲ, ಅದು ನಿತ್ಯ. ಆದ್ದರಿಂದ ಭೀಷ್ಮಾದಿಗಳ ಆತ್ಮಸ್ವರೂಪ ಸಾಯುವುದಿಲ್ಲ. ದೇಹ ನಾಶ ಆಗ್ತದೆ ಅಂತ ದುಃಖ ಪಡ್ತೀಯೋ ಕೇಳಿದ್ರೆ ದೇಹ ಇನ್ನೊಂದು ಬರ್ತದೆ. ಸರಿ, ದೇಹ ಆತ್ಮ ಎರಡು ಒಂದೇ, ದೇಹ ನಾಶ ಆದ ಕೂಡಲೇ ಆತ್ಮವೂ ನಾಶ ಆಗ್ತದೆ ಅಂತ ಹೇಳಿದ್ರೆ ಅದು ಸರಿಯಲ್ಲ. ಆತ್ಮ ಬೇರೆ, ದೇಹ ಬೇರೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರ ತತ್ರ ನ ಮುಹ್ಯತೆ. ಈ ರೀತಿಯಾಗಿ ಈ ಮೂರು ಪ್ರಶ್ನೆಗಳಿಗೂ ಕೂಡ ಕೃಷ್ಣ ಈ ಶ್ಲೋಕದಿಂದ ಉತ್ತರ ಕೊಟ್ಟ. ಅರ್ಜುನನ ಮತ್ತೆ ಪ್ರಶ್ನೆ, ದೇಹ ಹೋದರೆ ಇನ್ನೊಂದು ದೇಹ ಬರ್ತದೆ ಏನೋ ಹೇಳಿದ್ದಿ ಸರಿ, ಆದರೆ ಈ ದೇಹ ನಾವು ನೋಡ್ತಾ ಇದ್ದೇವೆ, ಮಾತನಾಡ್ತಾ ಇದ್ದೇವೆ, ಸ್ಪರ್ಶ ಮಾಡ್ತಾ ಇದ್ದೇವೆ, ಇದರಿಂದ ಒಂದು ಸುಖ ಆಗ್ತಾ ಇದೆ. ಈ ದೇಹ ಹೋದರೆ ಇನ್ನೊಂದು ದೇಹ ಬರಬಹುದು, ಇಲ್ಲ ಅಂತ ಅಲ್ಲ. ಆದರೆ ಈ ದೇಹದಿಂದ ಏನು ನಮಗೆ ಸುಖ ಆಗ್ತದೋ ಅದು ಹೋಗಿಬಿಡುತ್ತದೆ. ಭೀಷ್ಮಾದಿಗಳು ಏನು ಮಾಡ್ತಾ ಇಡ್ತಾ ಇದ್ದಾರೆ ಈಗ? ಅವರ ಸ್ಪರ್ಶ, ಅವರ ಸಂಭಾಷಣೆ, ಅವರ ದರ್ಶನ, ಅವರನ್ನು ಕೊಂದರೆ ಆ ದೇಹ ನಾಶ ಆಯಿತು, ಇನ್ನೊಂದು ದೇಹ ಬರಬಹುದು, ಯಾವಾಗ, ಎಲ್ಲಿ, ಏನು ಏನು ಗೊತ್ತಿಲ್ಲ. ಈ ದೇಹದಿಂದ ಸುಖ ಆಗ್ತಾ ಇದೆ ಅಲ್ಲ, ಅದರಿಂದ ನಮಗೆ ಸುಖ ಹೋಗಿ ಬಿಡುತ್ತದೆ, ದುಃಖ ಆಗ್ತದೆ. ಮಾತ್ರವಲ್ಲ, ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳ ಪ್ರಯೋಗವನ್ನು ಮಾಡಿ ಅವರ ದೇಹ ರಕ್ತಸಿಕ್ತವಾಗ್ತದೆ, ಚಿನ್ನ ಭಿನ್ನವಾಗ್ತದೆ, ವಿಕಾರಗೊಳ್ಳುತ್ತದೆ. ಅದನ್ನು ನಾವು ನೋಡಬೇಕಲ್ವೇ, ದುಃಖ ಆಗ್ತದೆ. ಈ ಪ್ರಶ್ನೆಗೆ ಕೃಷ್ಣ ಪರಮಾತ್ಮ ಉತ್ತರ ಕೊಡ್ತಾ ಇದ್ದಾನೆ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾ ಆಗಮ ಪಾಯಿನೋ ನಿತ್ಯಾಹ ತಾಮಸ್ತಿತಿಕ್ಷಸ್ವ ಭಾರತ. ಅವರ ದೇಹ ನನಗೆ ಸಿಗುವುದಿಲ್ಲ, ಮತ್ತೆ ಆ ದೇಹವನ್ನ ನಾನು ಕೊಂದೆ ಅಂತಾದರೆ ಬೇರೆ ದೇಹ ಏನೋ ಬರಬಹುದು, ಆದರೆ ಆ ದೇಹ, ಈ ನಾವು ನೋಡ್ತಾ ಇರುವ ದೇಹ, ನಮಗೆ ಸ್ಪರ್ಶನ, ದರ್ಶನ, ಸಂಭಾಷಣೆಯಿಂದ ಸುಖ ಆಗ್ತಾ ಇರುವ ದೇಹ ಹೋದರೆ ದುಃಖ. ಚಿನ್ನ ಭಿನ್ನವಾದಂತಹ ವಿಕಾರಗೊಂಡಂತಹ ಅವರ ದೇಹವನ್ನು ನೋಡಿದರೆ ನಮಗೆ ದುಃಖ ಆಗ್ತದೆ. ಹೀಗೆ ಹೇಳಬೇಡ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ. ಇವರ ಮೇಲೆ ಏನು ಅಭಿಮಾನ ಮಮತೆ ಇದೆ ಅದನ್ನ ಬಿಟ್ಟು ಬಿಡು ಅಂತ ಕೃಷ್ಣ ಪರಮಾತ್ಮ ಹೇಳಿದ. ಈ ಮಮತೆಯನ್ನ, ಅಭಿಮಾನವನ್ನ, ಇವರು ನನ್ನವರು ಅಂತ ಅದನ್ನ ಬಿಡು, ನನಗೆ ದುಃಖ ಆಗೋದಿಲ್ಲ. ಇವರು ನನ್ನವರು ಅಂತ ನೀನು ಅಭಿಮಾನವನ್ನು ಇಟ್ಟುಕೊಂಡರೆ ಮಾತ್ರ ದುಃಖ, ಇಲ್ಲದೆ ಇದ್ರೆ ದುಃಖ ಆಗುವುದಿಲ್ಲ. ಮಾತ್ರ ಸ್ಪರ್ಶಾಹ, ಮಾತ್ರ ಅಂದ್ರೆ ಮೀಯಂತ ಇತಿ ಮಾತ್ರಾಹ, ವಿಷಯಗಳು ಅಂತ ಅರ್ಥ. ವಿಷಯ ಪದಾರ್ಥಗಳು ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಸ್ಪರ್ಶ ಅಂದ್ರೆ ಅದರ ಸಂಬಂಧ, ವಿಷಯಗಳ ಸಂಬಂಧ, ವಿಷಯ ಪದಾರ್ಥಗಳ ಸಂಬಂಧ ಇಂದ್ರಿಯಕ್ಕೆ ಆದಾಗ ಸುಖ ದುಃಖಗಳು ಆಗ್ತದೆ. ಅರ್ಥಾತ್ ಶೀತ ಉಷ್ಣದಿಂದ ಸುಖ ದುಃಖಗಳು ಆಗ್ತದೆ. ಕಿವಿ ಅದು ಇಂದ್ರಿಯ. ಕಿವಿ ಎಂಬುದು ಒಂದು ಇಂದ್ರಿಯ. ಆ ಕಿವಿಗೆ ವಿಷಯ ಪದಾರ್ಥಗಳ ಸಂಬಂಧ ಅಂದ್ರೆ ಒಳ್ಳೆಯ ಶಬ್ದವನ್ನು ಕೇಳಿದ್ರೆ, ಇಂಪಾದ ಧ್ವನಿಯನ್ನು ಕೇಳಿದ್ರೆ ಸುಖ ಆಗ್ತದೆ. ಅದೇ ಕೆಟ್ಟ ಮಾತನ್ನ ಕೇಳಿದರೆ ದುಃಖ ಆಗ್ತದೆ. ಕಣ್ಣು ಅದು ಇಂದ್ರಿಯ. ಆ ಕಣ್ಣು ಒಳ್ಳೆಯ ರೂಪವನ್ನು ನೋಡಿದ್ರೆ ಖುಷಿ ಖುಷಿ ಆಗ್ತದೆ, ಆತ್ಮನಿಗೆ ಖುಷಿ ಆಗ್ತದೆ. ಕೆಟ್ಟ ದೃಶ್ಯ, ಅಪಘಾತ ಆದ ದೃಶ್ಯವನ್ನು ನೋಡಿದ್ರೆ ಕಣ್ಣು, ಆಗ ದುಃಖ ಆಗ್ತದೆ. ಮೂಗು ಎಂಬ ಇಂದ್ರಿಯ, ಈ ಇಂದ್ರಿಯಕ್ಕೆ ವಿಷಯದ ಸಂಬಂಧ, ಅರ್ಥಾತ್ ದುರ್ಗಂಧದ ಸಂಬಂಧ ಆಯಿತು ಅಂದ್ರೆ ದುಃಖ. ಒಳ್ಳೆಯ ಪರಿಮಳ ಬಂತು ಅಂದ್ರೆ ಸುಖ. ನಾಲಿಗೆಗೆ ರುಚಿಯ ಸಂಬಂಧ, ಒಳ್ಳೆಯ ರುಚಿ ಆಯಿತು ಅಡಿಗೆ ಅಂತ ಆದ್ರೆ ಆಗ ಸಂತೋಷ. ಸಿಹಿಯಾದಾಗ ಸಂತೋಷ, ಕಹಿಯಾದಾಗ ದುಃಖ. ಅಡಿಗೆ ಒಳ್ಳೇದಾಗ್ಲಿಲ್ಲ ಅಂತಾದ್ರೆ ದುಃಖ. ಚರ್ಮಕ್ಕೆ ತ್ವಗಿಂದ್ರಿಯ, ಚರ್ಮ ಅಂದ್ರೆ ತ್ವಗಿಂದ್ರಿಯ. ಇದಕ್ಕೆ ಚಳಿಗಾಲದಲ್ಲಿ ಬಿಸಿ ಗಾಳಿ ಸ್ಪರ್ಶ ಆಯಿತು ಅಂತಾದ್ರೆ, ಬಿಸಿ ಗಾಳಿಯ ಸಂಬಂಧ ಚಳಿಗಾಲದಲ್ಲಿ ಚರ್ಮಕ್ಕೆ ಆಯಿತು ಅಂತಾದ್ರೆ ಸುಖ. ಅದೇ ತಣ್ಣನೆಯ ಗಾಳಿ ಸಂಬಂಧ ಆಯಿತು ಅಂತಾದ್ರೆ ದುಃಖ. ಅದೇ ಸೆಕೆಗಾಲದಲ್ಲಿ ಚರ್ಮಕ್ಕೆ ತಣ್ಣನೆಯ ಗಾಳಿ ಸ್ಪರ್ಶ ಆಯಿತು ಅಂತಾದ್ರೆ ಸುಖ ಆಯಿತು. ಅದೇ ಸೆಕೆಗಾಲದಲ್ಲಿ ಬಿಸಿ ಗಾಳಿಯ ಸ್ಪರ್ಶ ಆಯಿತು ಅಂತಾದ್ರೆ ದುಃಖ ಆಯಿತು. ಶೀತ ಉಷ್ಣ ಸುಖ ದುಃಖದಾಹ. ವಿಷಯಗಳಿಗೆ, ವಿಷಯ ಪದಾರ್ಥಗಳಿಗೆ ಇಂದ್ರಿಯದ ಸಂಬಂಧ ಆದಾಗ ಆತ್ಮನಿಗೆ ಸುಖ ದುಃಖಗಳು ಆಗ್ತದೆ.
ಇದು ವಿಷಯ, ಸತ್ಯವಾದ ವಿಷಯ ಇದು. ಆದರೆ ಇಷ್ಟು ಮಾತ್ರ ಕಾರಣ ಅಲ್ಲ, ಇಷ್ಟೇ ಕಾರಣವೋ ಅಲ್ಲ. ಇಲ್ಲಿ ಮಾತ್ರ ಸ್ಪರ್ಶಾಹ ತೂ ಅಂತ ಒಂದು ಶಬ್ದ ಇದೆ. ತೂ ಜಗದ್ಗುರುಗಳಾದಂತಹ ಮಧ್ವಾಚಾರ್ಯರು ಇದಕ್ಕೆ ವಿಶೇಷ ಅರ್ಥವನ್ನು ಹೇಳಿದ್ದಾರೆ. ತೂ ಅಂದ್ರೆ ಏವ ಅಂತ. ವಿಷಯ ಪದಾರ್ಥಗಳ ಸಂಬಂಧ ಮಾತ್ರ ಇಂದ್ರಿಯಗಳಿಗೆ ಆದಾಗ ಸುಖ ದುಃಖಗಳು ಅಂತ ಅಲ್ಲ, ಅಷ್ಟೇ ಕಾರಣ ಅಂತ ಅಲ್ಲ. ಕಾಕುಸ್ವರದಿಂದ ಇದಕ್ಕೆ ಅರ್ಥ ಮಾಡಬೇಕು. ವಿಷಯೇಂದ್ರಿಯ ಸಂಬಂಧ ಆದಾಗ ಮಾತ್ರವೋ ಸುಖ ದುಃಖಗಳಾಗೋದು ಅಲ್ಲ, ಇಷ್ಟು ಮಾತ್ರ ಕಾರಣ ಅಲ್ಲ, ಬೇರೆ ಒಂದು ಇದೆ. ಅದೇ ಮಮತೆ, ಅಭಿಮಾನ. ಆಗಮಾಪಾಯಿನಃ ಅನಿತ್ಯಾಹ. ತ್ವಗಿಂದ್ರಿಯ ಇದೆ, ಅದಕ್ಕೆ ಚರ್ಮಕ್ಕೆ ಯಾವಾಗಲೂ ಸ್ಪರ್ಶ ಆಗ್ತಾನೆ ಇರ್ತದೆ. ಯಾವಾಗಲೂ ಸುಖ ದುಃಖಗಳು ಆಗುವುದಿಲ್ಲ, ಅದು ಅನಿತ್ಯ. ನಿದ್ರಾವಸ್ಥೆಯಲ್ಲಿ ಚರ್ಮಕ್ಕೆ, ತ್ವಗಿಂದ್ರಿಯಕ್ಕೆ ಸ್ಪರ್ಶ ಆಗ್ತಾನೆ ಇರ್ತದೆ. ನಿದ್ರೆ ಬರುವ ಮುಂಚಿತವಾಗಿ ಮೆತ್ತನೆಯ ಹಾಸಿಗೆ ಸುಖ, ಗಟ್ಟಿಯಾದಂತಹ ಕಲ್ಲು ಮುಳ್ಳುಗಳ ಮೇಲೆ ಮಲ್ಕೊಂಡಿದ್ದೇನೆ ದುಃಖ. ಎಲ್ಲಿಯವರೆಗೆ? ನಿದ್ರೆ ಬರುವ ತನಕ ಮಾತ್ರ. ತ್ವಗಿಂದ್ರಿಯಕ್ಕೆ ಸ್ಪರ್ಶ ಆಗ್ತಾ ಇರ್ತದೆ, ನಿದ್ರೆ ಬಂದ ಮೇಲೆ ಸ್ಪರ್ಶ ಆಗ್ತಾ ಇರ್ತದೆ. ಆದರೆ ಯಾವ ಸುಖವೂ ಇಲ್ಲ, ದುಃಖವೂ ಇಲ್ಲ. ಅದಕ್ಕಾಗಿಯೇ ಶೀತ ಉಷ್ಣ ಸುಖ ದುಃಖದಾಹ, ಶೀತ ಉಷ್ಣ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದು. ನಿದ್ರೆಯಲ್ಲಿಯೂ ಕೂಡ ವಿಷಯಗಳ ಸಂಬಂಧ ತ್ವಗಿಂದ್ರಿಯಕ್ಕೆ ಮಾತ್ರ ಆಗುದು. ಯಾಕಂದ್ರೆ ಕಣ್ಣು ಮುಚ್ಚಿಕೊಂಡಿರುತ್ತದೆ, ನಾಲಿಗೆ ರುಚಿ ನೋಡುವುದಿಲ್ಲ ನಿದ್ರೆ ಬಂದಾಗ. ತ್ವಗಿಂದ್ರಿಯಕ್ಕೆ ಮಾತ್ರ ವಿಷಯದ ಸಂಬಂಧ ಆಗ್ತಾ ಇರ್ತದೆ. ಆಗ್ತಾ ಇದ್ರೂ ನಿದ್ರೆ ಬಂದಾಗ ಆಗಮ ಪಾಯಿನೋ ಅನಿತ್ಯಾಹ, ಸುಖ ದುಃಖಗಳು ಆಗುವುದಿಲ್ಲ. ಎತ್ತರ ಬಂದ ಮೇಲೆ ಸುಖ ಆಯಿತು, ದುಃಖ ಆಯಿತು, ಒಳ್ಳೆಯ ನಿದ್ರೆ ಬಂತು.
ಹಾಗಾದರೆ ಇದರಿಂದ ಸಿದ್ಧ ಆಗುವುದೇನು? ವಿಷಯ ಇಂದ್ರಿಯಗಳಿಗೆ ಕೇವಲ ಸಂಬಂಧ ಆದರೆ ಸುಖ ದುಃಖಗಳು ಅಂತ ಅಲ್ಲ, ಅಷ್ಟೇ ಕಾರಣ ಅಲ್ಲ, ಅದರ ಒಟ್ಟಿಗೆ ಅಭಿಮಾನವೂ ಬೇಕು, ಮಮತೆಯೂ ಬೇಕು. ಆಗ ಮಾತ್ರ ಸುಖ ದುಃಖಗಳು ಆಗುವಂಥದ್ದು. ಕೇವಲ ಇಂದ್ರಿಯಗಳಿಗೆ ವಿಷಯ ಪದಾರ್ಥಗಳ ಸಂಬಂಧ ಆದ ಕೂಡಲೇ ಸುಖ ದುಃಖಗಳು ಅಂತ ಅಲ್ಲ. ಉದಾಹರಣೆಗೆ, ಯಾವುದೋ ಒಂದು ಮನೆಗೆ ಬೆಂಕಿ ಬಿತ್ತು, ನೋಡಿದೆವು, ಯಾವ ದುಃಖವೂ ಆಗ್ಲಿಲ್ಲ. ತನ್ನ ಮನೆಗೆ ಬೆಂಕಿ ಬಿತ್ತು, ಆಗ ದುಃಖ ಆಯಿತು. ಯಾಕೆ? ನನ್ನ ಮನೆ ಇದು ಅಭಿಮಾನ, ನನ್ನ ಮನೆ ಇದು, ನನ್ನ ಮನೆಗೆ ಬೆಂಕಿ ಬಿತ್ತು, ಆಗ ದುಃಖ ಆಯಿತು. ಎಲ್ಲಿಯೋ ಮನೆಗೆ ಬೆಂಕಿ ಬಿತ್ತು, ಅಷ್ಟು ದುಃಖ ಆಗುದಿಲ್ಲ, ಯಾರದೋ ಮನೆ ಅಂತ. ಅಲ್ಲಿಯೋ ಬೆಂಕಿ, ಇಲ್ಲಿಯೋ ಬೆಂಕಿ, ಎರಡೂ ಕಡೆಯೂ ಕೂಡ ಕ್ರಿಯೆ ಒಂದೇ. ಆ ಬೆಂಕಿ ಸುಡುತ್ತಾ ಇದೆ ಮನೆಯನ್ನ. ಆದರೆ ದುಃಖ ಆಗೋದು ತನ್ನ ಮನೆ ಸುಟ್ಟಾಗ ದುಃಖ ಆಗೋದು. ಏನು ಕಾರಣ? ಅಭಿಮಾನ, ಮಮತೆ, ನನ್ನದು, ಈ ಅಭಿಮಾನ. ಈ ಅಭಿಮಾನವನ್ನು ಬಿಟ್ಟರೆ ತನ್ನ ಮನೆ ಸುಟ್ಟರು ದುಃಖ ಆಗುದಿಲ್ಲ. ಮದುವೆ ಆಗಿರ್ತದೆ, ಆ ಹೆಂಡತಿಗೆ ಗಂಡನ ಮೇಲೆ ಬಹಳ ಪ್ರೀತಿ, ಅಥವಾ ಗಂಡನಿಗೆ ಹೆಂಡತಿ ಮೇಲೆ ಬಹಳ ಪ್ರೀತಿ. ಆ ಹೆಂಡತಿಗೆ ಏನಾದರೂ ಆಯಿತು ಅಂತ ಆದ್ರೆ ಇವನಿಗೆ ದುಃಖ. ಯಾಕೆ? ತನ್ನ ಹೆಂಡತಿ, ಆ ಹೆಂಡತಿಯ ಮೇಲೆ ಅಷ್ಟು ಪ್ರೀತಿ, ಅಭಿಮಾನ. ಮದುವೆಗಿಂತ ಮುಂಚೆ, ಆ ಹೆಂಡತಿ ಆಗುವುದ ಮುಂಚೆ, ಹೆಂಡತಿ ಆಗುವ ಮುಂಚೆ ಯಾವುದೋ ಒಂದು ಹುಡುಗಿ ಅವಳು. ಆ ಹುಡುಗಿಗೆ ಮದುವೆಗಿಂತ ಮುಂಚೆ ಏನಾದರೂ ನೋವಾದ್ರೆ ತನಗೆ ಏನು ದುಃಖವೇ ಆಗುದಿಲ್ಲ. ಅದೇ ಹುಡುಗಿ ಮದುವೆ ಆದ ಮೇಲೆ, ತನ್ನ ಹೆಂಡತಿ ಆದ ಮೇಲೆ ಆ ಹೆಂಡತಿಗೆ ಏನಾದರೂ ಆದ್ರೆ ದುಃಖ. ಯಾಕೆ? ಅದು ಪ್ರೀತಿ, ಮಮತೆ, ಅಭಿಮಾನ.
ಅಭಿಮಾನ ಇದ್ದಾಗ ಮಾತ್ರ ಇಂದ್ರಿಯಗಳಿಗೆ ವಿಷಯ ಪದಾರ್ಥಗಳಿಗೆ ಸಂಬಂಧ ಆದಾಗ ಸುಖ ದುಃಖ ಆಗುವುದು. ಕೇವಲ ಇಂದ್ರಿಯಗಳಿಗೆ ವಿಷಯ ಪದಾರ್ಥಗಳ ಸಂಬಂಧ ಇದೆ ಅಂತ ಮಾತ್ರಕ್ಕೆ ಸುಖ ದುಃಖ ಅಲ್ಲ. ತಾಂ ಸ್ಥಿತಿಕ್ಷಸ್ವ ಭಾರತ. ಅದನ್ನೇ ಕೃಷ್ಣ ಹೇಳ್ತಾನೆ, ಭೀಷ್ಮ ದ್ರೋಣಾದಿಗಳು ಅವರಿಗೆ ಯುದ್ಧದಲ್ಲಿ ಶಸ್ತ್ರ ಅಸ್ತ್ರಗಳ ಆಘಾತ ಆಯಿತು, ಅವರ ದೇಹ ಛಿನ್ನ ಭಿನ್ನವಾಯಿತು, ದುಃಖ ಆಗ್ತದೆ. ಯಾಕೆ? ಅವರ ಮೇಲೆ ಅಭಿಮಾನ, ನನ್ನವರು ಅವರು ಅಂತ. ಈ ಅಭಿಮಾನವನ್ನ ತೊರೆದು ಬಿಡು. ನನ್ನವರು ಅಂತ ಏನು ಅಭಿಮಾನ ಇದೆ ಅದನ್ನು ಬಿಟ್ಟು ಬಿಡು. ಈ ದೇಹದಿಂದ, ಭೀಷ್ಮ ದ್ರೋಣಾದಿಗಳ ದೇಹದಿಂದ ನನಗೆ ದರ್ಶನ, ಸ್ಪರ್ಶನ, ಸಂಭಾಷಣೆಯಿಂದ ಸುಖ ಆಗ್ತಾ ಇದೆ. ದೇಹ ಹೋಯ್ತು ಅಂತ ದುಃಖ ಆಗ್ತಾ ಇದೆ. ಯಾವಾಗ? ಅವರ ಮೇಲೆ ಇರುವ ಅಭಿಮಾನದಿಂದ, ನನ್ನವರು ಅಂತ ಅಭಿಮಾನ. ಆ ಅಭಿಮಾನವನ್ನು ತೊರೆದು ಬಿಡು, ಆಗ ದುಃಖ ಇಲ್ಲ. ಯಾಕೆ ಅಭಿಮಾನವನ್ನು ತೊರಿಬೇಕು ಅಂದ್ರೆ, ನಿನ್ನ ಧರ್ಮ ಕ್ಷತ್ರಿಯ ಧರ್ಮ. ಇವರೆಲ್ಲ ಏನು? ಇವರೆಲ್ಲರೂ ಕೂಡ ಅಧರ್ಮದ ಕಡೆ ಇದ್ದಾರೆ. ನಾರಾಯಣ ದ್ವಿಟ್ ತತ್ ಅನುಬಂಧಿನಃ. ನಾರಾಯಣನ ದ್ವೇಷ ಮಾಡುವವರು ಮಾತ್ರವಲ್ಲ, ದ್ವೇಷ ಮಾಡುವವರ ಸಂಬಂಧಿಗಳು, ಅನುಸರಿಸುವವರು. ನಾರಾಯಣನನ್ನ, ದೇವರನ್ನ ದ್ವೇಷ ಮಾಡುವವರನ್ನ ಅನುಸರಿಸುವವರು. ದುರ್ಯೋಧನ ನಾರಾಯಣ ದ್ವೇಷಿ, ಅವನನ್ನು ಅನುಸರಿಸುವವರು ಯಾರು? ಭೀಷ್ಮ ದ್ರೋಣಾದಿಗಳು. ಅಂಥವರನ್ನ ಕೊಲ್ಲುವುದು ಇದು ಕ್ಷತ್ರಿಯರ ಧರ್ಮ, ಇದು ಅಧರ್ಮ ಅಲ್ಲ. ದುಃಖ ಆಗ್ತದೆ ಅಂತಾದರೆ, ಅವರನ್ನ ಕೊಂದು ದುಃಖ ಆಗ್ತದೆ ಅಂತಾದರೆ ಅವರ ಮೇಲೆ ಅಭಿಮಾನವನ್ನು ತೊರೆದು ಹಾಕು. ತಾನು ಸ್ಥಿತಿಕ್ಷಸ್ವ ಭಾರತ. ತಿತಿಕ್ಷಸ್ವ ಅಂದರೆ ಸಹಿಸುವಂತಲ್ಲ, ವ್ಯರ್ಥಗೊಳಿಸು. ಅಭಿಮಾನವನ್ನ ತೆರೆದು ದುಃಖವನ್ನು ಪಡಬೇಡ, ಯುದ್ಧವನ್ನ ಮಾಡು.
ಯುದ್ಧ ರಣರಂಗದಲ್ಲಿ ಬೇರೆ ಎಲ್ಲ ಯೋಧರನ್ನ ನೀನು ಕೊಲ್ಲುತ್ತಿ, ಸಂಹಾರ ಮಾಡುತ್ತಿ, ಆಗ ನಿನಗೆ ದುಃಖ ಆಗುವುದಿಲ್ಲ. ಯಾಕೆ? ನನ್ನವರು ಅಂತ ಅಭಿಮಾನ ಇಲ್ಲ. ಅದೇ ಭೀಷ್ಮ ದ್ರೋಣಾದಿಗಳನ್ನ ಕೊಂದಾಗ ದುಃಖ ಬರ್ತದೆ. ಯಾಕೆ? ನನ್ನವರು ಅಂತ ಇದೆ ಅಲ್ಲ. ಈ ನನ್ನವರು ಎಂಬುದನ್ನು ಬಿಟ್ಟಾಕು. ಒಬ್ಬ ಯೋಧನನ್ನ ಯಾವ ರೀತಿಯಾಗಿ ಸಾಯಿಸ್ತೇನೋ ಅದೇ ರೀತಿಯಾಗಿ ಇವರನ್ನ ಸಾಯಿಸು. ಕೇವಲ ಇವರೆಲ್ಲ ಅಧರ್ಮದ ಕಡೆ ನಿಂತವರು. ಅಂತ ಹೇಳಿ ಯುದ್ಧವನ್ನ ಮಾಡು, ಧರ್ಮ ಯುದ್ಧವನ್ನ ಮಾಡು, ಧರ್ಮ ಯುದ್ಧವನ್ನ ಬಿಡಬೇಡ. ಅವರ ದೇಹ ನಾಶ ಆದ್ರೂ, ಅವರ ದೇಹಕ್ಕೆ ಗಾಯ ಆದ್ರೂ, ಆಘಾತ ಆದ್ರೂ ನಿನಗೆ ಆಗ ದುಃಖ ಆಗುವುದಿಲ್ಲ. ಅಭಿಮಾನವನ್ನ ಕಿತ್ತೊಗೆದಾಗ ಯಾವ ದುಃಖವೂ ಇಲ್ಲ. ಆ ದುಃಖ ಎಲ್ಲ ವ್ಯರ್ಥ ಆಗಿಬಿಡುತ್ತದೆ. ತಾಂ ತಿತಿಕ್ಷಸ್ವ ಭಾರತ. ಈ ರೀತಿಯಾಗಿ ಕೃಷ್ಣ ಪರಮಾತ್ಮ ಅಭಿಮಾನವನ್ನ ತೊರೆದು ಬಿಡು ಅಂತ ಅರ್ಜುನನಿಗೆ ಉಪದೇಶ ಕೊಟ್ಟ. ದರ್ಶನ, ಸ್ಪರ್ಶನ, ಸಂಭಾಷಣೆ, ಭೀಷ್ಮಾದಿಗಳ ಸಂಭಾಷಣೆ, ದರ್ಶನ, ಸ್ಪರ್ಶನ, ಇದರಿಂದ ಇವನಿಗೆ ಸುಖ ಯಾವಾಗಲೂ ಅಲ್ಲ, ಅಭಿಮಾನ ಇದ್ದಾಗ ಮಾತ್ರ. ನನ್ನವರು ಅಂತ, ನನ್ನವರು ನನ್ನವರು ಅಂತ ಅಭಿಮಾನವನ್ನ ತೊರೆದು ಬಿಟ್ರೆ, ಇವರೆಲ್ಲ ಅಧರ್ಮದ ಕಡೆ ನಿಂತವರು ಅಂತ ಇಟ್ಟುಕೊಂಡರೆ ಅಭಿಮಾನ ಹೋಯಿತು, ಅವರನ್ನು ಕೊಂದು ಬಿಡು, ನಿನಗೆ ದುಃಖ ಆಗುವುದಿಲ್ಲ. ಈ ರೀತಿಯಾಗಿ ಸುಖ ದುಃಖಕ್ಕೆ ಮೂಲ ಕಾರಣ ಯಾವುದು ಅಂದರೆ ಅದು ಅಭಿಮಾನ ಅಂತ ಅಭಿಮಾನವನ್ನು ತೊರೆದು ಹಾಕು, ಧರ್ಮ ಯುದ್ಧವನ್ನ ಮಾಡು ಅಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.